ಇವ್ರು ಒಂದು ಬುಕ್ ತೋರಿಸ್ತಾರಲ್ಲ, ನಾ ನೂರು ಪುರಾಣ ತೋರಿಸ್ತೀನಿ. ಅಮೃತ ಬಾಯಿನ ಹೇಳತ್ತ. ನೀವು ಒಂದು ತೋರಿಸ್ದಂಗ ಅಲ್ರಿ, ನಾ ನೂರು ಪುರಾಣ ತೋರಿಸ್ತೀನಿ, ಸತ್ಯ ತರ್ತೀನಿ. ತುಕ್ಕಪ್ಪರಾಯನ ಮಡದಿ ಅಮೃತ ಬಾಯಿ ನೂರು ಪುರಾಣ ತೋರಿಸಿಲ್ಲ ಅಂದ್ರೆ ಇವತ್ತೇ ಹಾಕಿ ಬಿಡ್ತೀನಿ ನಾ. ನನಗೂ ಮೂವತ್ತೆಂಟು ವರ್ಷ ಆಗ್ಯಾವ್ರಿ, ನನಗೂ ಮೂವತ್ತೆಂಟು ವರ್ಷ ಆಗ್ಯಾವ. ಮೇಳಕುಂದಿ ಗ್ರಾಮದೊಳಗೆ ಹೆಂಗ ನಡೆದ ಕಾರ್ಯಕ್ರಮ ಅಂತ ಕೇಳಿದ್ರ ಬಹಳ ಚಂದವಾಗಿ ನಡೆದದ.
ಹೆಂಗ್ರಿ ಸರ?
ಇಲ್ಲಿ ನಮ್ಮ ಗುರುಗಳ ಸ್ವರೂಪಿ ಆಗಿರ್ತಕ್ಕಂಥವ್ರು ಬಹಳ ಚಂದ ಹಿಡ್ತನ ಕಾರ್ಯಕ್ರಮ ಮಾಡಿ ಹೋಗ್ಯಾರ.
ಹೌದಾ?
ಆದ್ರೆ ಇಲ್ಲಿ ಕಮಿಟಿ ಅವರು ಬಹಳ ಮಾತಾಡಕ ಅವಶ್ಯಕ ಅವಕಾಶ ಕೊಟ್ಟಿಲ್ಲ ನಮಗ.
ಯಾವ್ದ್ರಿ? ಹೌದ್ ಹೌದ್.
ಒಂದ್ ಐದು ನಿಮಿಷ ಕೊಟ್ಟಾರ ಚಾನ್ಸ್.
ಹೌದಾ?
ನಮ್ಮ ಸರಜೋಡಿ ಮಾಸ್ತರ್ ಅವರು ಗುರುವಿನ ಸ್ವರೂಪದವರು.
ಹಾ, ಹಾ.
ಯಾಕ ಜಗ ಕಲ್ಯಾಣ ತಿರುಗದಂತವ್ರ ಅದಾರ ನಮ್ಮ ಸಿದ್ದರಾಮ ಗುರುಗಳು.
ಹೌದಾ?
ಆ ಕಮಿಟಿ ಅವರು ಒಂದು ಪ್ರಶ್ನೆ ಕೇಳಿದ್ರು, ಎರಡು ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಈ ದೇವ್ರ ಅವನ ಗುಡಿನ ಯಾಕೆ ಸುತ್ತ ಹಾಕ್ತಾನ ಒಂದೇದು, ಗುಡಿ ಹಿಂದ ಚಂದ್ರ ಯಾಕೆ ಹಚ್ತಾರ, ಇದು ಎರಡನೇದು.
ಹೌದಾ? ಹಾ, ಹಾ. ಹೌದ್.
ಇವು ಉತ್ತರ ಹೆಂಗ ಕೊಟ್ಟ ನಮ್ಮ ಗುರುಗಳ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಈ ಚಂದ್ರಕಲ ಬೀರ ದೇವರಲ್ಲ, ಗೋಡಾಗಿರಿ ಗೊಡ್ಡದೊಳಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ತಪ್ಪಾಡ ಮಾಡಿ ಅಂತ ಜಗತ್ತನ್ನೇ ಹೇಳ್ತದ.
ಹಾ, ಹಾ. ಹೌದ್ ಹೌದ್. ನಾವು ಹೇಳ್ತೇವ್ರಿ.
ನೀವು ಹೇಳ್ತೀರಿ, ಪುರಾಣ ಹೇಳ್ತಾವ, ಇತಿಹಾಸ ಹೇಳ್ತಾವ.
ಹೌದು.
ಅವ್ರು ಏನ್ ಹೇಳಿದ್ರ ಅಂತ ಕೇಳಿದ್ರ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಗೋಡಾಗಿರಿ ಗುಡ್ಡದೊಳಗ ತಪ್ಪ ಮಾಡಿದ್ರತ್ತ.
ಹಾ, ಹಾ. ಹಾ, ಹಾ.
ಪಾರ್ವತಿ ಪರಮೇಶ್ವರ ಮತ್ತ ಬಂದು ಹೇಳಿದ್ರತ್ತ, ಇನ್ನ ಹನ್ನೆರಡು ವರ್ಷ ಮಾಡತ್ ಹೇಳಿದ್ರತ್ತ ಚಂದ್ರಕಲ್ಲಾಗಿ ಬಿದ್ದು.
ಹಾ, ಹಾ.
ಅವ್ರು ಹೇಳಿದ್ರ ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಬೀರ ದೇವ್ರು ಹನ್ನೆರಡು ವರ್ಷ ಎಲ್ಲ ಚಂದ್ರಕಲ್ಲಾಗಿ ಬಿದ್ದು ತಪ್ಪ ಮಾಡ್ಯಾರ. ಮುಂದಿನ ಸಂದಿಗೆ ಅದೇ ತೋರಿಸ್ಬೇಕು ಗುರುಗಳೇ ನೀವು.
ಹಾ, ಮತ್ತ ಮುಂದೆ ಏನು ಕೆಲಸನೇ ಇಲ್ಲ.
ಹಾ, ಮುಂದೆ ಯಾಕಂತ ಕೇಳಿದ್ರೆ ನೀವು ಜನಗಳು ಕೇಳ್ಯಾರ, ಇಲ್ಲಿ ಯಾರು ಎಲ್ಲರಿಗೂ ಹುಚ್ಚು ಮಾಡಿ ಹೋಗುದು ಬೇಡ. ಬೀರ ದೇವ್ರು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಗೋಡಾಗಿರಿ ಗುಡ್ಡದೊಳಗ ತಪ್ಪ ಮಾಡಿದ ಕರೆ. ಆದ್ರ ಮತ್ತ ಪಾರ್ವತಿ ಪರಮೇಶ್ವರ ಬಂದು ಮತ್ತ ಹನ್ನೆರಡು ವರ್ಷ ಮಾಡತ್ ಹೇಳಿದ್ರ ಅಂತ ಹೇಳಿದ್ರಿ.
ಹೌದ್ ಹೌದ್.
ಚಂದ್ರಕಲ್ಲಾಗಿ ಬಿದ್ದು ಬೀರ ದೇವ್ರು ಎಲ್ಲಿ ಹನ್ನೆರಡು ವರ್ಷ ತಪ್ಪ ಮಾಡ್ದ, ಮುಂದಿನ ತಂದೆಗೆ ಯಾವ ಪುರಾಣದಾಗ ಅದ ತಂದ್ ತೋರಿಸ್ಬೇಕು.
ತೋರಿಸ್ಬೇಕು ಸ್ಟೇಜಿಗೆ.
ಅದಕ್ಕೆ ಉತ್ತರ ಹೆಂಗ್ ಹೇಳಿದ್ರ ಅವ್ರು ಗೊತ್ತದನ್ರಿ?
ಹೆಂಗ್ರಿಪ್ಪ?
ಬೀರ ದೇವ್ರು ಚಂದ್ರಕಲ್ಲಾಗಿ ಬಿದ್ದತ್ತ, ಅದಕ್ಕೆ ಇವತ್ತು ಗುಡಿಗೆ ಚಂದ್ರ ಹಚ್ತಾರತ್ ಹಿಂದ.
ಹಾ, ಹಾ.
ಅಂದ್ರ ಬೀರಪ್ಪನ ಗುಡಿಗೆ ಹಿಂದ ಅಟ್ಟೆ ಹಚ್ಚಬೇಕು, ಎಲ್ಲಾ ದೇವ್ರುಗಳಿಗೆ ಯಾಕೆ ಹಚ್ತಾರ ಅಂತ ನಾ ಕೇಳ್ತೀನಿ.
ಹಾ, ಹಾ, ಯಾರಿಗ್ ಹುಚ್ಚ ಮಾಡ್ಬೇಕ್ರಿ ಮಸ್ತರ?
ನಮ್ಮ ಹಾಲ ಮತ್ತದ ದೇವರಿಗೆ ಜಟ್ಟಿಂಗ್ರಾಯ, ಬೀರ ದೇವರು, ಮಾಳಿಂಗ್ರಾಯ, ಮಲಕಾರ ಸಿದ್ಧ, ಅಮ್ಮಾಗ ಸಿದ್ಧ, ಅವ್ರಿಗೆ ಎಲ್ಲರಿಗೂ ಗುಡಿಯಿಂದ ಹಚ್ತಾರ. ಮತ್ತೆ ಇವನಿಗೆ ಒಬ್ಬನಿಗೆ ಬೀರಪ್ಪ ಒಬ್ಬನಿಗೆ ಹಚ್ಚಬೇಕಾಗಿತ್ತು. ಯಾಕೆ ಇವ ಚಂದ್ರಕಲ್ಲಾಗಿ ಬಿದ್ದಿಂದಲ್ಲ ಇವನಿಗೆ ಒಬ್ಬನಿಗೆ ಹಚ್ಚಬೇಕ್ರಿ ಗುರುಗಳೇ?
ಹೌದಾ?
ನಿಮಗೊಂದು ಮಾತು ಹೇಳ್ತೀನಿ ನಾ ಇಲ್ಲಿ.
ಹಾ, ಹಾ.
ಚಂದ್ರಕಲ್ಲ ಗುಡಿಯಿಂದ ಯಾಕೆ ಹಚ್ತಾರ ನಾ ಹೇಳ್ತೀನಿ.
ಹಾ, ಹಾ.
ಮತ್ತು ದೇವರ ಗುಡಿ ಸುತ್ತ ಹಾಕ್ಲಕ್ ಒಂದು ಮಾತು ಹೇಳಿದ್ರು ಅವರು.
ಹೌದ್.
ಅದಕ್ಕೂ ಉತ್ತರ ಕೊಟ್ರೆ ಹೆಂಗ್ ಗೊತ್ತದನ್ರಿ?
ಹೆಂಗ್ರಿಪ್ಪ?
ಪಾರ್ವತಿ ಪರಮೇಶ್ವರ ತನ್ನ ಮಕ್ಕಳು ಶನಿಮುಖ ಮತ್ತು ಗಣಪತಿ, ಆ ಇಬ್ರು ವಾದ ನಡೆದಿತ್ತು. ನನ್ನ ಮದುವೆ ಮಾಡತ್ತ ಶನಿಮುಖ ಅಂತಿದ್ದ, ನನ್ನ ಮದುವೆ ಮಾಡತ್ತ ಗಣಪತಿ ಅಂತಿದ್ದ. ಈ ಮಾತಿಗೆ ಶಿವ ಪಾರ್ವತಿ ಹೇಳ್ತಾರ, ಯಾರು ಈ ಬ್ರಹ್ಮಾಂಡವನ್ನು ಸುತ್ತ ಹೈಕೊಂಡು ಬರ್ತೀರಿ ಅವ್ರು ಮದುವೆ ಮಾಡ್ತಾರೆ ಅಂತ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಅವಾಗ ಶನಿಮುಖ ಏನ್ ಮಾಡ್ದ, ಅವಸರ ಮಾಡ್ತಾನ, ನವಿಲು ವಾಹನ ಹತ್ತಿ ಬ್ರಹ್ಮಾಂಡ ಸುತ್ತ ಹಾಕ್ಲಕ್ ಹೋದ.
ಹೌದು.
ಗಣಪತಿ ಅಲ್ಲೇ ನಿಂತು ಬಿಟ್ಟ ಇಲಿ ಮ್ಯಾಲ ಕೂತು. ಅವ ಶನಿಮುಖ ಹೋದ ಕೂಡಲೇ ಗಣಪತಿ ಏನ್ ಮಾಡ್ದ, ಇಲಿ ಮ್ಯಾಲ ಕೂತು ತನ್ನ ತಾಯಿ ತಂದೆ ಸುತ್ತ ಹಾಕಿಬಿಟ್ಟ.
ಹೌದು ಹೌದು.
ಅವಾಗ ಶಿವ ಪಾರ್ವತಿಯರು ಕೇಳ್ತಾರ, ಅವ ಸುತ್ತ ಹಾಕಿ ಬರ್ತಾನೋ ಹೋಗ್ಲಿ ಅಂತ ಹೇಳಿದ್ರು. ಅವಾಗ ಗಣಪತಿ ಹೇಳ್ತಾನೆ, ಯವ್ವ ಈ ಬ್ರಹ್ಮಾಂಡನೇ ನಿಂಬಲ್ಲದ, ಈ ಬ್ರಹ್ಮಾಂಡನೇ ನಿಂಬಲ್ಲದ, ನಿಮ್ಮ ಸುತ್ತ ಹಾಕ್ತೀನಿ ಅಂತ ಹೇಳಿ ತಾಯಿ ತಂದೆ ಸುತ್ತ ಹಾಕ್ಯಾನ. ಆ ಗಣಪತಿ ತಾಯಿ ತಂದೆ ಸುತ್ತ ಹಾಕಿ ಸಲುವಂದ ಇವತ್ತು ಗುಡಿ ಸುತ್ತ ಹರಿತಾನ ದೇವ್ರುಗಳು ಅಂತ ಹೇಳಿದ್ರು. ಅಂದ್ರ ಗಣಪತಿ ಗುಡಿ ಅವನ ದೇವ್ರಿಗೆ ಅವನೇ ಹರಿಬೇಕಾಗಿತ್ತು, ಬೇರೆ ದೇವ್ರುಗಳು ಯಾಕೆ ಹರಿತಾರ್ರಿ? ಇಲ್ಲಿ ನಮ್ಮದೊಂದು ಸಂವಾದ ಅದ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಉತ್ತರ ಒಂದೇ ತವಲಿ ಅದ ಮಾಸ್ತರ್, ನೀವು ದೊಡ್ಡ ಗುರುವಿನ ಸ್ವರೂಪದೊಳಗಿದ್ದೀರಿ.
ಹೌದು.
ಏ ದಾಂಧಲಿ ಮಾಡಬೇಡ್ರಿ ಅಣ್ಣ, ಇದು ಲಕ್ಷ್ಯ ಕೊಟ್ಟು ಕೇಳ್ರಿ. ಗುಡಿ ಹಿಂದೆ ಚಂದ್ರ ಹಚ್ಚಾರ, ಗುಡಿ ಸುತ್ತ ಹರಿತಾನ, ಅವನ ಗುಡಿ ಅವನೇ ಸುತ್ತ ಹರಿತಾನ. ಅಲ್ಲಿ ಒಂದೇ ಅದ ಉತ್ತರ. ಹೆಂಗಂತ ಕೇಳಿದ್ರ
ಹೆಂಗ್ರಿಪ್ಪ?
ಮೂವತ್ತು ಮೂರು ಕೋಟಿ ದೇವತೆಗಳ ಗುರು ಯಾರ್ರಿ? ಮೂವತ್ತು ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ.
ಹೌದ್.
ಬೃಹಸ್ಪತಿ ಪ್ರತಿಯೊಂದು ಸ್ಥಾನ ಗುಡಿ ಒಳಗಿರ್ತದ.
ಹೌದ್ ಹೌದ್.
ಇವತ್ತ ಪ್ರತಿಯೊಂದು ಗುಡಿ ಕಟ್ಟ್ಯಾರೋಳ ದೇವಾನ ದೇವತೆಗಳ ಗುಡಿಗಳು, ಆ ಪ್ರತಿಯೊಂದು ದೇವರ ಗುಡಿ ಒಳಗ ಅವನ ಸ್ಥಾನ ಇರ್ತದ, ಗುರು ಬೃಹಸ್ಪತಿ.
ಹೌದ್ ಹೌದ್.
ಇವತ್ತು ದೇವರು ಹೊರಗ್ ಹೋದ್ನಂತಂದ್ರ ಏನ್ ಮಾಡ್ತಾರ ಅಂತ ಕೇಳಿದ್ರ, ದೇವರು ಹೊರಗ್ ಹೋದ್ರು ಅಂತಂತಂದ್ರ ತನ್ನ ಗುರುವಿಗೆ ಸುತ್ತ ಹಾಕ್ತಾನ.
ಏನ್ ಮಾಡ್ತಾರಿಪ್ಪ?
ದೇವ್ರ ಅವನ ಗುಡಿನೇ ಅವನೇ ಸುತ್ತ ಹಾಕಂಗಿಲ್ಲ, ಅಲ್ಲಿ ಗುರುವಿನ ಸ್ಥಾನದಂತ ತಿಳ್ಕೊಂಡು ಗುರು ದೇವರು ಸುತ್ತ ಹರಿತಾನ.
ಹೌದ್ ಹೌದ್.
ಗುರು ಬೃಹಸ್ಪತಿ ಅದನಂತ ಸುತ್ತ ಹರಿತಾನ ಗುರುಗಳೇ, ಹಂಗೇನ್ ಅಲ್ಲಾಕ್ ಹೋಗ್ಬೇಡ್ರಿ.
ಹೌದ್.
ಇನ್ನೊಂದು ಮಾತು, ಅಲ್ಲಿ ಗುಡಿಯನ್ನು ಚಂದ್ರ ಯಾಕೆ ಹತ್ತಾರ ಅಂತ ಕೇಳಿದ್ರೆ ಅಲ್ಲಿ ಗುರು ಬೃಹಸ್ಪತಿ ಸ್ಥಾನದ, ಗುರು ಬೃಹಸ್ಪತಿ ಸ್ಥಾನದ, ಅದ್ರ ಸಲುವಾಗಿ ಚಂದ್ರ ಹಚ್ಚಬೇಕಾಗ್ಯದ.
ಹೌದ್ ಹೌದ್.
ಇದು ಅಲ್ಲ ಅಂತ ಯಾಕೆ ಕಮಿಟಿ ಅವ್ರು ನಮ್ಮ ಹಿರಿಯರಲ್ಲಿ ಪ್ರಶ್ನೆ ಮಾಡಿದವ್ರು ಒಪ್ಕೊಂಡ್ರು. ಅವ್ರಿಗೆ ನಾ ಕೇಳದೆ, ಹೆಂಗ್ರಿ ನೀವು ಪ್ರಶ್ನೆ ಒಪ್ಕೊಂಡ್ರಲ್ಲ ಅಂತ ನಾ ಕೇಳದೆ.
ಹಾ. ಹಾ.
ಇಲ್ರಿ ನಮಗೂನು ಅಷ್ಟ್ ಅನುಭವ ಇಲ್ಲ, ಸುಮ್ ಮಾಡಂಗ್ ಮಾಡೀವಿ ನಾವ್ ಒಪ್ಕೊಂಡಿವಿ ಅಂದ್ರು ಅವ್ರು.
ತಾಳಿ ಹೊಡಿ ನಾವು.
ಸುಮ್ ಟಾಳಿ ಹೊಡಿಲಕ್ ಹೋಗ್ಬೇಡ್ರಿ, ತಿಳಿದು ಟಾಳಿ ಹೊಡೀರಿ.
ತಿಳಿದು ತಾಳಿ ಹೊಡ್ರಿ.
ಅದಕ್ಕಿರ್ಲಿ, ಇವತ್ತು ನಮ್ಮ ಗುರುಗಳಿಗೆ ಏನಾರ ಪ್ರಶ್ನೆ ಕೇಳ್ರ ನೀವೆಲ್ಲರ ಕೈ ಎತ್ತಿ ಟಾಳಿ ಹೊಡೆದು ಚಾಲು ಮಾಡ್ತೀವಿ, ಇಲ್ಲ ಕೇಳಬೇಡ್ರಿ ಅಂತಂದ್ರೆ ಇಷ್ಟೇ ಹಾಡ್ಕೊತೆ ಹೋಗ್ತೀವಿ.
ಹೆಂಗ್ರಿ? ಹಾ, ತಾಳಿ ಕೊಟ್ರ
ಕೇಳಂದ್ರೆ
ಏ ಬಾಳ ಹಿರಿಯರ ಮಂದಿ. ಹಾ
ಇರ್ಲಿ ಇರ್ಲಿ.
ಏ ಇಲ್ಲ ಇಲ್ಲ
ನೋಡ್ರಿ, ಬಂದ್ರ ಬಂದ ಅಂತ ಹೇಳೋದು, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳೋದು.
ಹಾ ಸಂದ ಸಂದಿಗೆ ಅದು ಮತ್ತ.
ಹಾ
ಏ, ಸಂದ ಸಂದಿಗೆ ಏಕ ಮಾರ್ ಪಂಚೀಸ್ ತುಕಡ.
ಇರ್ಲಿ, ಅವಸರ ಮಾಡ್ಬೇಡ್ರಿ. ನಮ್ಮ ಗುರುಗಳಿಗೆ ಒಂದು ಪ್ರಶ್ನೆ ಇವತ್ತು ನಮ್ಮ ಸಿದ್ದರಾಮ ಸರ್ ಏನಂತ ಕೇಳಿದ್ರ, ಹಾಲು ಮತ್ತದೊಳಗ ಬುಕ್ನೊಳಗೆ ಪ್ರಶ್ನೆ ಮಾಡೋದು, ಬುಕ್ನಾಗೆ ತಂದು ತೋರ್ಸೋದು.
ಏನ್ರಿ ಸರ? ಹಾ ಹಾ ಏನ್ರಿ?
ಅವರು ಕೂಡ ನಮಗ್ ಕೇಳಿ ನಮಗ್ ಸಿಕ್ಕರ್ ತಂದು ತೋರಿಸ್ತೀವಿ, ಸಿಕ್ಕಿಲ್ರಿ ಗುರುಗಳೇ ಅಂತ ಹೇಳಿ ಬಿಡ್ತೀವಿ.
ಹೌದು.
ನಮ್ಮ ಗುರುಗಳಿಗೆ ಇವತ್ತು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಹಾಲು ಮತ್ತದೊಳಗೆ ಎಷ್ಟೋ ಮಂದಿ ಕುರಿ ಕೈದಾರ.
ಏನ್ರಿ ಸರ? ಹಾ ಹಾ ಹಾ
ಇಲ್ಲೇ ಬಸ ಬಿದನೂರು ಸಿದ್ಧ ಕೈದಾನ, ಬಸನಾಳದಾಗ ಅಮೋಘ ಸಿದ್ಧ ಕೈದಾನ, ಎಷ್ಟೋ ಮಂದಿ ದೇವನ ದೇವರುಗಳ ಕುರಿ ಕೈದಾರಿ.
ಹೌದಾ? ಹೌದ್ ಹೌದ್. ಹೌದು.
ಸಿದ್ಧ ಮಾಳಿಂಗರೇ ಕುರಿ ಕೈದಾನ, ಬೀರ ದೇವ್ರ ಕುರಿ ಕೈದಾನ, ಎಷ್ಟೋ ಮಂದಿ ಕುರಿ ಕೈದಾರ ನೋಡು.
ಹಾ ಹಾ ಹಾ
ಹಂಗ ಹಾಲು ಮತ್ತೊಳಗೊಬ್ಬ ಕುರಿ ಕೈತಿದ್ದ.
ಯಾರಿಪ್ಪ?
ಹಾಲು ಮತ್ತೊಳಗೊಬ್ಬ ಕುರಿ ಕೈತಿದ್ದ. ಕುರಿ ಹೆಂಗ್ ಹೋಯ್ತಿದ್ದ ಅಂತ ಕೇಳಿದ್ರಿ, ಅಂತರ್ಲೆ ಹೋಯ್ತಿದ್ದ ಭೂಮಿ ಮೇಲೆ ಒಯ್ಲಾರ್ದೆ.
ಹಾ ಹಾ ಹಾ
ಕುರಿ ಭೂಮಿ ಮೇಲೆ ನಡೀತಿದ್ದಿಲ್ರಿ, ಕುರಿ ಅಂತರ್ಲೆ ನಡೀತಿದ್ದು.
ಹಾ
ಕುರಿ ಅಂತರ್ಲೆ ತಗೊಂಡ್ ಹೋಗೋದು ನೋಡಿ ಭೂಮಿ ತಾಯಿ ತೂಗ್ಯಾಡಕತ್ತಳ, ಅಲ್ಲಾಲ ಕೊಲ್ಲಲಾಗಿಳ ಒಯ್ಯೋದು ನೋಡಿ.
ಹೌದು ಹೌದು.
ಹಾಲು ಮತ್ತೊಳಗೊಬ್ಬ ಕುರಿ ಅಂತರ್ಲೆ ಒಯ್ಯೋದು ನೋಡಿ ಭೂಮಿ ತಾಯಿ ತೂಗ್ಯಾಡಕತ್ತಳ, ಹಿಂಗ ತೂಗ್ಯಾಡಕತ್ತಳು.
ಹೌದು ಹೌದು.
ಆ ಭೂಮಿ ತಾಯಿ ತೂಗ್ಯಾಡದ ನಿಂದ್ರಿಸ್ಯಾನ. ಆ ಭೂಮಿ ತಾಯಿಗೆ ಏನ್ ಮಾಡಿ ತೂಗ್ಯಾಡದ ನಿಂದ್ರಿಸ್ತಾ ಅವ ಅಂತರ್ಲೆ ಕುರಿ ಒಯ್ದ ಯಾರು?
ಯಾರು?
ಇದು ಹಾಲು ಮತ್ತು ಬುಕ್ನ್ಯಾಗ ಇತಿಹಾಸ ತಂದು ತೋರಿಸ್ರಿ, ಇಲ್ಲಪ್ಪ ನಮಗ್ ಬಂದಿಲ್ಲ ಅಂತ ಹೇಳಿಬಿಡ್ರಿ.
ನಾವು ಹೇಳ್ತೇವೆ ಸ್ವತಃ.
ಮುಂದಿನ ಸಂದೆಗೆ ನಮಗೂ ಕೂಡ ಕೇಳ್ರಿ, ಸಿಕ್ಕ್ರೆ ಸಿಕ್ಕದ ಹೇಳ್ತೀವಿ, ಸಿಗಲಿಲ್ಲ ಅಂದ್ರೆ ಇಲ್ಲ.
ಹಾ ಹಾ
ಮುಂದಿನ ಸಂದೆಗೆ ಮಾತ್ರ ಚಂದ್ರಕಲ್ಲ ಎಲ್ಲಿ ಬಿದ್ದ ಬೀರದೇವ್ರ ಅದು ತೋರಿಸ್ಬೇಕ್ರಿ ನಮ್ ಗುರುಗಳು.
ಹಾ ಮೊದಲು ಅದು ತೋರಿಸ್ಬೇಕು ಫಸ್ಟಿಗೆ.
ಹಾ, ಅದು ತೋರಿಸ್ರಿ.
ಹಾ
ಲೇಖಬದ್ಧವಾಗಿ ಇರ್ಬೇಕು. ನಾ ಬಾಯಿ ತೋಡೆ ಮಾತಾಡಿ, ನಾ ಸಿದ್ದಾಡಿಗೆ ಮಾತಾಡಿ ಅಂದ್ರೆ ನಡೆಯಲ್ರಿ ಗುರುಗಳೇ.
ಹಾ, ಲೇಖ ಲೇಖ ಬರ್ಬೇಕು ಮೊದಲು ಲೇಖನಿಕೆ.
ಹನ್ನೆರಡು ವರ್ಷ ಬೀರದೇವ್ರ ಕಲ್ಲಾಗಿ ಬಿದ್ದು ತಪ್ಪ ಮಾಡ್ಯಾನ ಅಂತ ಹೇಳಿರಿ.
ಹಾ ಹಾ
ಹುತ್ತಿನೊಳಗ ಮಾತ್ ಹುತ್ತಿನೊಳಗ ಕೂತ್ ತಪ್ಪ ಮಾಡ್ಯಾನ ಅಂತ ಅದು ತೋರಿಸ್ಬೇಡ್ರಿ.
ಹಾ ಹಾ
ಕಲ್ಲಾಗಿ ಬಿದ್ದಿದ್ ಎಲ್ಲಿ ಬಿದ್ದ ನಮ್ಮ ತೋರಿಸ್ರಿ, ಅದೊಂದು ಮಾತ.
ಹೌದಾ?
ಇಲ್ಲಿ ಮಾತಾಡಕ್ ಒಂದು ವಿಷಯನ ನಮ್ಮ ಗುರುಗಳಿಗೆ ಅಂತ ಕೇಳಿದ್ರ, ದೇವ್ರ ಹೆಚ್ಚಿಗೆ ಅದನೋ ಏನೋ ಗುರು ಹೆಚ್ಚಿಗೆ ಅದನೋ?
ಏನ್ರಿಪ್ಪ? ಹಾ ಹಾ ಇಟ್ಟೆ. ಏ ನಮ್ಮ ವಾದ ಇದೆ.
ಅದು ಮುಂದಿನ ಸಂದಿಗೆ ಹೇಳಿದ್ರಂದ್ರ ಅವರು ಕೂಡ ಏನ್ ಕೇಳ್ತಾರ ಕೇಳಿ, ನಾವು ಕೂಡ ಬಂದ್ರ ಬಂದ ಹೇಳ್ತೀವಿ, ಬರ್ಲಿಂದ್ರ ಇಲ್ಲ. ಇನ್ನು ದಾದಲಿ ಮಾಡಬೇಡ್ರಿ. ಇನ್ನೊಂದು ಕ್ಯಾಲಿನ ಹಾಡಿ ನಮ್ಮ ಸರಜೋಡಿ ಕಲವಂತ ಪಾಳಿ ಹೋಗ್ತೀವಿ.